ಸವಿತಾ, ಯಾವ ಸವಿತಾ, ಏನು ಮಾಡತ್ತೀಯವ? ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿನಿ. ವಿಡಿಯೋ ಯಾವ ರೀತಿ ಬರ್ತಾ ಇದೆ, ಇದು ನೊಂದ ಹೆಣ್ಣಿನ ಕತೆ ಯಾವ ರೀತಿ ಬರ್ತಾ ಇದೆ, ಹಳ್ಳಿ ಬಡ ರೈತನ ಕುಟುಂಬ ಯಾವ ರೀತಿ ಬರ್ತಾ ಇದೆ ಅಂತೇಳಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಇನ್ನೊಂದು, ಸವಿತಾನ ಮದುವೆ ಆಗಿರೋದನ್ನು ನಾವು ತೋರಿಸ್ತಾ ಇದೀವಿ. ಯಾಕಂದ್ರೆ ಇಷ್ಟು ದಿನ ತವ್ರ ಮನೆಗಿದ್ಲು, ಇವಾಗ ಗಂಡನ ಮನೆ ಜೀವನ ಹೆಂಗಿರ್ತೈತೆ ಅಂತೇಳಿ ತೋರ್ಸೋದಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಮದ್ವೆಯಿಂದನೇ ಸ್ಟಾರ್ಟ್ ಮಾಡಬೇಕು ಅಂತ ಅನ್ಕೊಂಡ್ವಿ. ಮದುವೆ ಅದು ಇದು ಎಲ್ಲ ವಿಡಿಯೋಸಲ್ಲಿ ಮದುವೆ ಇದ್ದೇ ಇರ್ತೈತಿ. ಹಾಗಾಗಿ ಸ್ವಲ್ಪ ಅದನ್ನ ಮದುವೆದೊಂದು ಇಟ ತೆಗೆದ ಇವಾಗ ಸವಿತಾ ಡೈರೆಕ್ಟಾಗಿ ತವ್ರ ಮನೆಗೆ ಬಂದಿರೋದನ್ನ, ಸಾರಿ, ಗಂಡ ಮನೆಗೆ ಬಂದಿರೋದನ್ನ ವಿಡಿಯೋನ ಮಾಡಕತ್ತೀನಿ. ಯಾವ ರೀತಿ ಬರ್ತೈತಿ, ಹೆಂಗೆ ಬರ್ತೈತಿ ಅಂತೇಳಿ ಒಂದು ಸವಿತಾನ ಕತೆನ ನೋಡ್ಕೊಂತ ಹೋಗ್ರಿ. ನಿಮ್ಗೆ ತಿಳಿತೈತಿ ಪಾಪ ಆಕಿನ ಎಷ್ಟು ಚಲೋ ನೋಡ್ಕೋತಾರೋ, ಆಮೇಲೆ ಎಷ್ಟು ಕೆಟ್ಟ ನೋಡ್ಕೋತಾರೋ ಅಂತೇಳಿ ಎರಡೂ ನೀವು ನೋಡ್ತೀರಿ. ಅದನ್ನ ನೋಡ್ರಿ, ಆಮೇಲೆ ಸವಿತಾಗ ಸಪೋರ್ಟ್ ಮಾಡ್ರಿ ಅಂತ ಕೇಳ್ಕೊತೇನೆ. ಯಾರೆಲ್ಲ ಹೊಸಬರ ಚಾನಲ್ ನೋಡತ್ತಾರೆ ಎಲ್ಲರೂ ಸಪೋರ್ಟ್ ಮಾಡಿರಿ. ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಪಕ್ಕಕ್ಕೆ ಅನ್ನೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿರಿ, ಆಲ್ ಅಂತ ಟೈಪ್ ಮಾಡಿರಿ. ನಾನು ವಿಡಿಯೋ ನೋಟಿಫಿಕೇಶನ್ ನಿಮಗೆ ಬರ್ತೈತಿ. ಬರೀ ವಿಡಿಯೋ ಕಂಟಿನ್ಯೂ ಸ್ಟಾರ್ಟ್ ಮಾಡೋಣ. ಹಾಂ ರೀ ಅತ್ತಿ, ಹೇಳ್ರಿ ಅತ್ತಿ. ಅದು ಏನು ಮಾಡಿದೀವಿ ಅಡುಗೆ? ನಿಮ್ಮ ಅವ್ರು ಬರೋ ಟೈಮ್ ಆತ, ಅಡುಗೆ ಏನಾರ ಮಾಡಿದೇನ? ಇನ್ನೂ ಮಾಡಿಲ್ರತಿ, ನೀವೇನು ಹೇಳಿಲ್ಲಲ್ರಿ, ಅದಕ್ಕೆ ನಾನು ಮಾಡಿಲ್ರಿ. ಎಲ್ಲ ಕಸ ಹೊಡೆದ್ರೆ, ಮನೆಯೆಲ್ಲ ಪರ್ಶಿ ಒರ್ಸಿನ್ರಿ. ಆಮೇಲೆ ಸ್ವಲ್ಪ ಬಾಂಡೆ ಇದ್ದು ರೀತಿ, ಅವನ್ನೆಲ್ಲ ತಿಕ್ಕಿನ್ರಿ. ಅವೆಲ್ಲ ತಿಕ್ಕಿದಾದ್ಮೇಲೆ ಒಗ್ಯಾನ ಒಗದ ಒಣಗಿ ಹಾಕಿನ್ರಿ. ಅದು ಯಾಕೋ ನೀವು ಮಿಷಿನ ತೋರ್ಸಿರಿ, ಅದು ನನಗೆ ಬರಲಿಲ್ಲ ರೀ. ಅದಕ್ಕಾಗಿ ಒಗ್ಯಾನ ಒಗದ ಒಣಗಿ ಹಾಕಿನ್ರಿ. ಅಡ್ಗೆ ಮಾಡೋದು ಕೇಳ್ಬೇಕಂದ್ರೆ ನೀವೆಲ್ಲ ಹೋಗಿದ್ರಲ್ರಿ, ಅದಕ್ಕೆ ನೀವು ಬರೋ ಮಟ ಅಂತೇಳಿ ಕುಂತೀನ್ರತಿ. ಏನು ಮಾಡ್ಬೇಕನ್ರತಿ? ಅನ್ನ ಸಾರ ಮಾಡಿಬಿಟ್ರ ತಗೋ. ಈ ಕಡೆ ಒಂದು ಕುಕ್ಕರ್ನಾಗ ಅನ್ನ ಇಡು, ಈ ಕಡೆ ಬ್ಯಾಳಿ ಕುದಿಯಾಕಿಡು, ನಾ ಒಗ್ಗರಣೆ ಹಾಕ್ತಾನಂತ. ಹ್ಞೂ ಆಯ್ತು ರತಿ. ಅಯ್ಯ, ಆಕಿ ಕುಕ್ಕರ್ದಾಗ ಅನ್ನಿಲ್ಲ. ಥೋ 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 ಥೋ, ನಾನು ಈ ಕಡೆ ಹೇಳಿ ನೋಡಿ. ಯೋ ಸೈತಾ, ಈ ಕಡೆ ಒಂದು ಬೋಗುನ್ಯಾಗ ಬ್ಯಾಳಿ ಕುದಿಯಾಕಿಡು ಒಲಿ ಮೇಲೆ, ಈ ಕಡೆ ಒಂದು ಬೋಗುನ್ಯಾಗ ಇದನ್ನಿಡ. ಅದ್ರ ಮ್ಯಾಗ ಕುಕ್ಕರ್ ಬರೋದಿಲ್ಲ. ಅದು ಸಣ್ಣದೊಂದು ಅವತ್ತು ಮನೆ ಗ್ಯಾಸ್ ತೊಗೊಂಬಂದಿದ್ವ ಸ್ಟೋ, ಅದ್ರ ಮ್ಯಾಗ ಇಟ್ಟು ಮಾಡಿದ್ವ. ಅದಕ್ಕಾಗಿ ಅದು ಅದ್ರ ಮ್ಯಾಗ ಬ್ಯಾಳಿ ಕುದಿಯಾಕ ತಂದಿದ್ದು ಗೋಧಿ ಉಗ್ಗಿ ಮಾಡಾಕ. ಅದು ಒಲಿ ಹತ್ತವ ತಗೋದು. ಈ ಕಡೆ ಇದ್ರ ಮೇಲೆ ಒಲಿ ಮೇಲೆ ಹಚ್ಚು, ಅದೇನು ಗ್ಯಾಸ್ ಉರಿವಾತದ, ಖಾಲಿ ಆಗೈತಿ ಎಲ್ಲ. ಇವ್ರು ಯಾವತ್ತು ತಂದು ಕೊಡ್ಬೇಕು, ಅದ್ರಾಗ ಮಾಡು. ಹ್ಞೂ ಆಯ್ತು ರೀ ಅತ್ತಿ. ನನ್ನ ಗಂಡ ಬರೋ ಟೈಮ್ ಆತು. ಅಷ್ಟೊತ್ತಿಗೆ ಅಂದ್ರೆ ಹೋಗಿ ಬಂದ್ಬಿಟ್ನಿ. ಅವ ಮನೆಗೆ ಬಂದಿದ್ರೆ ಏನು ಮಾಡೋದು? ನನಗೆ ಸಾಲಗಾರ ಮನೆಗೆ ಬರ್ತಾರ ಅನ್ನೋದು ಚಿಂತೆ ಐತಿ ಬಿಟ್ಟಿತ್ತು. ಇವ್ವ ಚಲೋ ಆತು. ಈಗ ಮನ್ಯಾಗ ಈಕೆ ಬೇಕಿರ್ತಾಳ, ಅಡ್ಗೆ ಮಾಡ್ಕೊಳಕ್ ಚಲೋ ಆಕತಿಗೆ ಚಂದಾಗ ಹೇಳಿ ಹೋಗ್ಬೇಕಿನ ಬ್ಯಾಲ ಬರಗೊಡ್ದ ಅಡಿಗೆ ಮಾಡಿಡ ಅಂತ ಹೇಳಿ. ಮತ್ತಿಲ್ಲ ಅಂದ್ರೆ ಈಕಿ ಹಿಂಗ ಕುಂತ ಬರ್ತಾಳ. ಹಿಂದಾಡಿ ನನ್ನ ಗಂಡ ಬಂದಂದ್ರೆ, ಅಯ್ಯ ಇನ್ನೂ ಏನು ಮಾಡಿಲ್ಲ, ಇನ್ನೂ ಏನು ಮಾಡಿಲ್ಲ ಅಂತ ಒದರ್ತಾಳ. ಮತ್ತೆ ಇಲ್ದದ್ ಬದ್ದದ್ದು ಎಲ್ಲ ತೆಗೆದು ಒದ್ರಿ ಒದ್ರಿ ಮತ್ತೆ ನಾನು ಹೊಡಿಸ್ಕೋಬೇಕು ಆ ಕಡೆ. ನಡಿ, ಬಡ ಬಡ ಆಕಿ ಇವಳ ಅನ್ನಕ್ಕೆ ಬ್ಯಾಳಿಗೆ ಇಟ್ರೆ ಬಡ ಬಡ ಒಳ್ಳೆ ಸುಲಿದ ಒಗ್ಗರಣೆ ಹಾಕಿರ ಸಾರ ಅವ್ನು ಬರೋರಾಗ.
ಯವ್ವ ಸವಿತಾ, ಏನು ಮಾಡತ್ತೀರಿ? ಎಲ್ಲದಿರಿ?
ಇಲ್ಲ ಇದನ. ಏನತ್ತಪ್ಪ, ಏನಾತು? ಎದಕ್ಕೆ ಕರೆಯಾಕತ್ತಿದ್ದಿ?
ಏನಿಲ್ಲ ಬೇ, ಹಂಗೆ ಯಾರು ಕಾಣಿಸ್ಲಿಲ್ಲಲ್ಲ, ಅದಕ್ಕೆ ಕರ್ಕೊಂತ ಬನ್ನಿ. ಎಲ್ಲ ಸವಿತಾ?
ಸವಿತಾ ಅಡಿಗೆ ಮನ್ಯಾಗದ, ಅಡಿಗೆ ಮಾಡಕ್ ಹೋಗ್ಯಾಳ. ಏನಾತು, ಹೊಟ್ಟೆ ಸತನ? ಕುಂದ್ರ ಒಂದು 5 ನಿಮಿಷ, ಬಡ ಬಡ ಸಾರು ಒಗ್ಗರಣೆ ಹಾಕಿ ತಗೊಂಬಂದು ಕೊಡ್ತಾನಂತ. ಕುಂದ್ರ ಇಲ್ಲಿ.
ಹ್ಞೂ ಆತ್ ಬೇವು. ಅಪ್ಪ ಇನ್ನೂ ಬಂದಿಲ್ಲ?
ಇಲ್ಲ, ಈಗ ಬರ್ತಿರ್ಬೇಕು ನಿಮ್ಮಪ್ಪ. ಅದಕ್ಕೆ ಅನ್ನ ಕಿಟ್ಟಾಳ, ನಾನು ಮತ್ತೆ ಅನ್ನ ಕುದಿಬೇಕಲ್ಲ ಒಲಿ ಮೇಲೆ. ಅದು ಕುದ್ದ ಮೇಲೆ ಈ ಕಡೆ ಸಾರು ಗಿಟ್ಟ ಅಂತೇಳಿ ಬೆಳೆ ಖುಷಿಯಾಳ. ಸಾರು ಒಗ್ಗರಣೆ ಹಾಕೋದಷ್ಟೇ, 2 ನಿಮಿಷ ಹಾಕೊಂಬರ್ತಾನಂತ, ಕುಂದ್ರ.
ಹ್ಞೂ ಆತು ಆತು.
ಹೈ ರೀ, ಬಂದ್ರಿ? ಈಗ ಬಂದ್ರೇನ? ನೀರು ಕೊಡ್ಲೇನ್ರಿ ಕುಡಿಯಾಕ?
ಹ್ಞೂ, ಸ್ವಲ್ಪ ತೊಗೊಂಬ ನೀರು ಕುಡಿಯಾಕ.
ಟೊಮೆಟೊದ ಹೆಂಚಿದಿ ಸಹಿತ? ಹ್ಞೂ ಹೆಂಚಿನ್ರತ್ತಿ, ಬೆಳ್ಳುಳ್ಳಿ ಸುಲದ ಟೊಮೆಟೊ ಹೆಂಚಿನ್ರಿ. ಅವು ಅನ್ನ ಕಿಟ್ಟಿನಲ್ರಿ, ಅನ್ನ ಕುದ್ದ ಮೇಲೆ ಸಾರಿಗೆ ಒಗ್ಗರಣೆ ಹಾಕಿರತ್ತಂತೆ ಬನ್ರಿ. ಇವ್ರ ಧ್ವನಿ ಕೇಳ್ತ್ರೆ, ಅದಕ್ಕೆ ನೀರು ಗೀರು ಕೊಡ್ಬೇಕನ್ನಂತೆ ಬನ್ರತಿ. ಹ್ಞೂ ಸರಿ, ನೀ ಮಾತಾಡು, ನಾನು ಹೋಗಿ ಸಾರಟ್ ಒಗ್ಗರಣೆ ಹಾಕೊಂಬರ್ತೇನೆ. ಹ್ಞೂ ಆಯ್ತು ರತಿ. ಯಾಕ್ರಿ ಲೇಟ್ ಆಯ್ತು?
ಲೇಟ್ ಏನ? ಜಲ್ದಿನೇ ಬಂದ ಇವತ್ತು. ಒಂದೊಂದು ಸರಿ ಎಷ್ಟು ಲೇಟ್ ಆಗತ್ತೆ ಗೊತ್ತನ? ಏನು ಮಾಡ್ತಿದ್ದಿ ಮನ್ಯಾಗ? ಟೈಮ್ ಪಾಸ್ ಆಗತೈತಿ ಇಲ್ಲ ನಮ್ಮ ಮನ್ಯಾಗ?
ಹ್ಞೂ, ಆಕತ್ರಿ, ಒಂದೊಂದ್ಸಲಿ ಆಕತೆ, ಒಂದೊಂದ್ಸಲಿ ಆಗಂಗೇ ಇಲ್ಲ. ಏನು ಮಾಡೋದು, ಮತ್ತಿರಬೇಕಲ್ಲ, ಏನು ಮಾಡೋಕ್ಕಾಗಂಗಿಲ್ಲ. ಹೆಣ್ಣಿನ ಜೀವನಾನ ಹಂಗೆ. ಮದುವೆ ಆದ್ಮೇಲೆ ಆ ಮನೆ, ಮದುವೆಗಿನ್ನ ಮುಂಚೆ ಆ ಮನೆ, ಮದುವೆ ಆದ್ಮೇಲೆ ಈ ಮನೆ, ಎಲ್ಲರನ್ನೂ ಅಂದ್ಕೊಂಡು ನಾನು ಹೋಗ್ಬೇಕಲ್ಲ, ಸ್ವಲ್ಪ ದಿನ ಟೈಮ್ ಹಿಡಿತತ್ರಿ.
ಹ್ಞೂ ಹ್ಞೂ ಆತಾತ್. ಸ್ವಲ್ಪ ನೀರು ತೊಗೊಂಬರ ಕುಡಿಯಾಕ.
ಹ್ಞೂ, ತೊಗೊಂಬರ್ತೇನೆ ರೀ. ಏನ ಈ ಹುಡುಗಿ ಒಂದಿಟ್ಟು ಬುದ್ಧಿ ಇಲ್ಲ ನೋಡು. ಮಾಡೈತಿ ರೊಟ್ಟಿ ಅದು ಇಲ್ಲಿ ಇರ್ತಾರನ ಕಾಲಾಗ ತೆಗಿಡಕ್ಕೆ ಬರಂಗಿಲ್ಲ ಏನು ಅವನು? ತೆಗಿಡ್ಲಿ ಆಕಿಗೆ. ಒಂದ್ಸರಿ ನಾವು ಸಲಿಗೆ ಕೊಟ್ರೆ ಅದು ಸಲಿಗೆ ಸಿಗ್ತದೆ ಮತ್ತೆ. ಅವ್ರಿಗೆ ತೆಗಿಡಂದ್ರೆ ತಾವು ತೆಗಿಡ್ತಾರ. ಸೈತಾ, ಯಾವ ಸೈತಾ? ಹ್ಞೂ, ಹಾಂ ರೀತಿ. ಅಲ್ಲೇವ, ಇವನ ರೊಟ್ಟಿ ಮಾಡಿದ್ಮೇಲೆ ತೆಗೆದು ಇಟ್ಬಿಡ್ಬೇಕು ಆ ಕಡೆ. ಇಲ್ಲೇ ಇಟ್ಬಿಟ್ರೆ ಹೆಂಗದ ಕಾಲಾಗ? ಇವತ್ತು ರೊಟ್ಟಿನ ಮಾಡಿಲ್ಲಲ್ಲ, ಮತ್ತೆ ಇವನೇ ಯಾಕೆ ಇಲ್ಲಿಟ್ಟಿದ್ದಿ? ಅದು ಅಲ್ಲೇ ಮೂಲ್ಯಾಗಿನೆಲ್ಲ ಕಸ ಹುಡ್ಕೊ ಹಾಕಿನ್ರಿ, ಅವು ಹಂಗ ಇದ್ದು ರೀತಿ. ಅದಕ್ಕೆ ನೀವು ಮರ್ತದ ಇಟ್ಟಾರನ ಅಂತೇಳಿ ತೊಳೆಯಾಕ ತಗೊಂಡ್ರಿ. ಚಪಾತಿ ಮಾಡಿದ್ವು ಅನ್ನೋರವ, ತೊಳೆಯಾಕ ತಗೊಂಡು ಇಲ್ಲೇ ಇಟ್ಟಾನ್ರಿ, ಒಮ್ಮೆ ಊಟ ಮಾಡಿ ಅಷ್ಟು ಹೋದ್ರಾತಂತೇಳಿ. ಹೌದನ? ಹ್ಞೂ, ಸರಿ ಸರಿ ಆಯ್ತು. ನೀವು ಮಾವ ಬಂದನ ನೋಡು, ಗಾಡಿ ಸೌಂಡ್ ಕೇಳ್ತು. ಹ್ಞೂ, ನೋಡಿ ಬರ್ತೀನಿ ತಡ್ರತಿ. ಬಂದ್ರು ಇಲ್ಲೋ? ಅಯ್ಯೋ, ಬರೋರಾಗ ಅಂದ್ರೆ ಯವ್ವ ಸಾಕಾಕತಿ. ಆ ಕಡೆಯಿಂದ ಬಂದಂದ್ರೆ ಏನು ತಕ್ಕೊಂಡು ಬರ್ತಾನೋ ಏನು ಒದರ್ತಾನೋ ಅನ್ನೋದು ಚಿಂತೆ ನನಗರ. ಬರ್ತಾನ ಬರ್ತಾನ, ಸುಮ್ಮ ಕುಂದ್ರದು ಗೊತ್ತಿಲ್ಲ. ಆದಾತ ಇದಾತ. ಮೊದಲು ಹೊಸದಾಗಿ ಮದುವೆ ಹುಡುಗಿ ಬಂದತಿ, ಆಕಿ ಮುಂದೆ ಮತ್ತೆ ನಾನು ಒದರ್ಕೊಂತ ಕುಂತಗಿಂತ ನೀವು ಒದರ್ದಂಗ ನೋಡ್ಕೊಂತ ಇರ್ಬೇಕು ನಾನು. ಹ್ಞೂ ರೀತಿ, ಈಗ ಬಂದ್ರಿ, ಗಾಡಿ ಹಚ್ಚತ್ತಾರ್ರಿ. ಇವ್ನು ಇಲ್ಲೇ ಸಾಂಬಾರ್ ದಿನ ಒಗ್ಗರಣೆ ಹಾಕಿನ, ಸ್ವಲ್ಪ ನೋಡ್ಕೊಂತ ಇರ, ನಾನು ಅವ್ರಿಗೆ ನೀರು ಕೊಟ್ಟು ಬರ್ತೇನೆ. ಹ್ಞೂ ಆಯ್ತು ರತಿ. ಅತ್ತಿರ ಅಂಜಂಗಿಲ್ಲ ಅಂತ ಅನ್ಕೊಂಡಿನ್ಯ, ನೋಡಿರ ಮಾಮಾರ ಸುಮ್ಮನೆ ಇರ್ತಿದ್ರು, ಅತ್ತಿರ ಜೋರ ಇತ್ತಾರಂಗಿದ್ರು. ಈಗ ನೋಡಿರ ಅತ್ತಿರನ ಎಷ್ಟು ಅನ್ಸುತ್ತಾರಲ್ಲ ಮಾವಾರಿಗೆ, ಯಾಕೆ ಅನ್ಸ್ತಿರ್ಬೋದು? ನನಗಂತೂ ಒಂದು ತಿಳಿವಲ್ದು. ಅವ್ರು ನೋಡಿದ್ರ ಬರ್ತಾರಂತೆ ಅಂದಾರ ಅಂದ್ರೆ ಬಂದು ಬಂದಾರ ಬಂದಾರ ಅನ್ಕೊಂಡ್ರೆ ಓಡೇ ಹೋದ್ರ ಅಂಜಿ. ಯಾಕೆ ಅನ್ಬೇಕು, ಒಂದು ತಿಳಿವತ್ತಲ್ಲ.
ಹ್ಞೂ, ಏನು ತಲ್ಯಾಗ ಇದ್ರಾಗ ಆಫೀಸ್ನ್ಯಾಗ ಏನು ತಲೆ ತಿಂತಾವಪ್ಪ, ಸಾಕಾಗಿ ಬಿಡ್ತತಿಪ್ಪ. ಅದನ್ನ ಅಲ್ಲಿ ಇಡು, ಇದನ್ನ ಅಲ್ಲಿ ಇಡು, ಇಮ್ಮಾ ಅವ್ರದ್ದು ಕೇಳಿ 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 ತಲೆ ಚಿಟ್ಟಿಡ್ದತ್ತಂದ. ನೀ ಎಲ್ಲಿ ಹೋಗಿದ್ದಿ ಈ ಸಾಡಿ ಉಡ್ಕೊಂಡ? ಹಾ.
ಅಯ್ಯ, ಎಲ್ಲಿ ಹೋಗ್ಲ್ರಿ, ಹಳಿದನೇ ಸಾಡಿ ಹಳಿದು ಉಟ್ಕೊಳೋಣ. ನೀವೇನು ರೇಷ್ಮೆ ಸಾಡಿ ಉಟ್ಕೊಂಡಂಗೆ ಕೇಳತ್ತಾರಲ್ಲ.
ಯಾಕ ವಾಪಸ್ ಮಾತಾಡತ್ತಿದ್ದಿ? ಎದುರು ಮಾತಾಡತ್ತಿದ್ದಿ ಯಾಕ? ಹಾ, ಏನ್ ಎಲ್ಲ ನೀ ಮಾಡಿದ ಕನ ಇದು ಹಿಂಗೆ ಆಗಿರೋದು. ನೀ ಮಾಡಿದ್ರೆ ಹಿಂಗೆಲ್ಲ ಯಾಕೆ ಆಕಿತ್ತು ನಾನು ಬಾಳೆ? ಹ್ಞೂ, ನೀ ಮಾಡಿ ಕುಂತಿ ಬಿಟ್ಟು ನೋಡು, ಅದಕ್ಕೆ ಹಿಂಗೆ ಆಗೈತೆ. ನಾನು ಜೀವನ ಎಲ್ಲ ಹಾಳು ಮಾಡಿಬಿಟ್ಟಿನಿ ನೀನು. ಹ್ಞೂ, ಒಂದಿನ ನಾನು ನೆಮ್ಮದಿ ಇರ್ದಂಗೆ ಮಾಡ್ಲಿಲ್ಲ ನೀನು. ಎಲ್ಲ ಮಾಡಿ ಮಾಡಿ ಅದನ್ನ ಮಾಡಿ ಇದನ್ನ ಮಾಡಿಟ್ಟ ನನ್ನ ಜೀವನ ಹಾಳು ಮಾಡಿಟ್ಟಿಲ್ಲ ನೀ ಹಡ್ಸು ನೀನು.
ಅಯ್ಯವ್ವ, ಏನಿವ್ವ ಮಾವಾರನು ಹಿಂಗೆಲ್ಲ ಬೈಯಾಕತ್ತಾರಲ್ಲ. ನಾನು ಇವ್ರು ನೀನು ಅನ್ಕೊಂಡ್ಬಿಟ್ಟಿದ್ನಿ, ಎಷ್ಟು ಸಮಾಧಾನ ಇರ್ತಾರಂತ ಅನ್ಕೊಂಡಿದ್ನಿ. ಇವ್ರು ನೋಡಿದ್ರೆ ಹಿಂಗೆಲ್ಲ ಬೈಯಾಕತ್ತಾರಲ್ಲ ಇವ ಅತ್ತಿರ್ನ. ಅಯ್ಯಯ್ಯ.
ಅಡ್ಗೆ ಮಾಡಿಲ್ಲ, ಹೋಗಿ ಹಾಕೊಂಬಾ. ಇನ್ನ ಇನ್ನ ಇಲ್ಲೇ ಹಿಂಗ ಹರಿಗಾಡ್ಕೊಂತ ಕುಂದ್ರಾಕೆ, ಹೋಗಿ ಬಡ ಬಡ ಹಾಕೊಂಡ್ ಬಾ.
ಯವ್ವ ಸರಿತಾ, ಒಂದಿಟ್ಟು ಅನ್ನ ಸಾರ ನೀರು ಕೊಡು ನಿಮ್ಮ ಅವಾಗ. ಹ್ಞೂ ರೀತಿ. ಯಾಕೆ ರೀತಿ ಮಕ ಹಿಂಗೆ ಮಾಡಿರಿ? ಏನಾತ್ರಿ? ಮಾವಾರ ಯಾರನ್ನ ಬೈಯಾಕತ್ತೀರ್ರಿ? ಯಾಕೆ ಬೈಯಾತಾರ್ರಿ? ಯವ್ವ, ನಿನಗೆ ಒಂದಿಲ್ಲ ಒಂದಿನ ಹೇಳ್ತಾನಂತ. ಈಗ ಅನ್ನ ಸಾರ ನೀರು ಕೊಡಿವ. ಹ್ಞೂ ಆಯ್ತು ರೀತಿ, ತಗೋರತಿ, ಹಚ್ಚೇನ್ರಿ.
ಎಲ್ಲ ಸಸಿ ಮುಂದೆ ಗೊತ್ತಾಗುವಂಗ ಮಾಡ್ತಾನ ಇನ್ನ. ಇನ್ನ ಏನೇನು ಒದರ್ತಾನ ಯವ್ವ, ಸಾಕಾಗ್ಬಿಟ್ಟತಿ.
ಗಲ್ಲ ಯಾವ ಕೂಪಿಸ್ಕೊಂಡು ನಿಂತಿದಿ? ಹಾ, ಎಲ್ಲ ನೀ ಮಾಡಿದ್ಕ ಆಗಿರೋದ, ನೀ ಮಾಡಿದ್ಕ ಆಗಿರೋದು ಮುಳ ಅದು. ಹ್ಞೂ, ನೀ ಮಾಡ್ತಿದ್ ಹಿಂಗೆ ಆಕಿತ್ತ. ಆಕಿ ಕಡೆ ಈಕಿ ಕಡೆ ಸಾಲ ಮಾಡ್ಕೊಂಡ ಊರು ಊರು ಸುತ್ತಿ ಸುತ್ತಿ ಹಿಂಗೆ ಮಾಡಿ ಕುಂತಿ ನೀನು. ಈಗ ಹಿಂಗೆ ಕುಂದಿರ್ತಾಳ ಮಳ್ಳಿ ಮಳ್ಳಿ ಕುಂತಂಗ. ಯಾವ ನಿನಗೆ ಇನ್ನೂ ಗೊತ್ತಿಲ್ಲ ಯಾವತ್ತೆ ಸಕ. ಈಕಿ ಸುಮಾರು ಬಾಳ್ತಾಳೆ ಹೆಣ್ಣ. ಈಕಿ ಕೈಯಾಗ ನಾವು ಯಾಕೆ ಏನು ಕೊಡ್ಲಂದಿ? ಈಕಿ ಸುಮಾರು ದಿದಕ್ಕೆ ಈಕಿ ಕೈಯಾಗ ಏನು ಕೊಡೋದಿಲ್ಲ. ಕೊಟ್ಟು 10 ರೂಪಾಯಿ ಕೊಟ್ರದ್ರಾಗ 5 ರೂಪಾಯಿ ತಾ ಇಟ್ಕೊಂಡು 5 ರೂಪಾಯಿ ತಂದು ಕೊಡ್ತಾಳೆ ಹೋಗಿ. ಇಂಥ ಹೆಣ್ಣದಾಳೆ ಹಲ್ಕಟ್ ಹೆಣ್ಣ.
ತಿನ್ನೋ ಮುಂದೆ ಸ್ಟಾರ್ಟ್ ಮಾಡಿದ್ದು ನಮ್ಮಪ್ಪ. ಅಯ್ಯೋ, ಎಲ್ಲ ನನ್ನ ಹೆಂಡತಿಗೂ ಗೊತ್ತು ಮಾಡಾಕತ್ತೀನ. ಬಡ ಬಡ ತಿಂದು ಎದ್ದು ಹೋಗ್ಬೇಕು ನಾ ಮೊದಲು.
ಊಟ ಮಾಡ್ರಿ, ಯಾಕೆ ಕುಂತೀರಿ? ಮಾವಾರೇ, ನೀರು ತಂದು ಕೊಡ್ಲೇನ್ರಿ?
ಬೇಡ, ಇಲ್ಲಿಟ ತಗೋ. ನೆಮ್ಮದಿಯಾಗಿ ತಿನ್ನದಂಗೆ ಮಾಡ್ಯಾಳ ಕೂಳು. ಒಂದ್ ಎರಡು ತುತ್ತು ತಿಂದ್ರು ಹೊಟ್ಟಿಗೆ ಹತ್ತದಂಗೆ ಮಾಡ್ಯಾಳ. ಮೂಳ ಊರ್ ಮುಳ ಎಲ್ಲಿಂದ ಇದಿ ಆಗಿದ್ಲು ನಮಗ. ಹಾ, ಈಕಿನ ನೋಡ್ರ ಜಾಡಿಸಿ ಒದಿ ಹಂಗಾಗತ್ತ ಎದಿಗೆ. ನಿನ್ನ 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 ಜಾಡಿಸಿ ಒದ್ನಿ ಅಂದ್ರೆ ಎದಿಗೆ ಸತ್ತಿ ನೀನು.
ಅಯ್ಯೋ ರೀ, ಬ್ಯಾಡ್ರಿ, ಹಿಂಗೆಲ್ಲ ಮಾಡಬೇಡ್ರಿ. ಅಯ್ಯೋ ರೀ, ನೀವರ ಬಿಡ್ಸೋರಿ. ಮಾವಾರ ಅತ್ತಿನ ಹೆಂಗೆ ಓದ್ಯಾತಾರ? ಹೋಗ್ರಿ, ಯಾಕೆ ಹಿಂಗೆ ಸುಮ್ಮ ಕುಂತಾರೆ? ಹೋಗ್ರಿ.
ನೀ ಒಳಗೆ ಹೋಗು, ನಾನು ಹೋಗ್ಕನ ಆಫೀಸ್ಗೆ, ನಂಗೆ ಲೇಟ್ ಆಕತಿ. ಅವ್ರ ದಿನ ಇದ್ದಿದ್ದನ, ನೀನು ಹೋಗು.
ಅಯ್ಯ ರೀ ರೀ, ಯವ್ವ ಮಾವ ಏನಿವ ಅತ್ತಿರ್ ಹಿಂಗೆ ಹೊಡಿಯಾಕತ್ತಾನ? ನನಗಂತೂ ನೋಡಕ್ಕಾಗಲ್ದಿವ. ಮೊದಲು ಎಲ್ಲಿಂದ ಹೋಗ್ಬಿಡ್ತೀನಿ ನಾನು.
ಹುಚ್ಚು ಮೊಳ ಎಲ್ಲಿಂದ ಇದಿ ಆಗಿದ್ ನನಗ? ಯಾವನ್ ಕಡೆಯಿಂದ ಸಾಲ ಮಾಡಿಸಿ ಹಿಂಗ ನನಗ ಶನಿ ಹಚ್ಕೊಂಡ್ ಕುಂತು ಬಿಟ್ಟು ನೀನು. ನಿನ್ನಿಂದ ನನಗ ಜೀವನನ ಬೇಡಾಗಿತ್ತು ನನಗ. ಹ್ಞೂ.
ಅಯ್ಯೋ, ನಿಮ್ಮ ಕಾಲು ಮುಗಿತನ್ ಬಿಡ್ರಿ ರೀ. ಸಸಿ ಬಂದ ಆಕೆ ಮುಂದೆ ನನ್ನ ಮರ್ಯಾದೆ ತೆಗಿಬೇಡ ಬೇಡ್ರಿ, ಕಾಲು ಮುಗಿತನ್ ಬೇಡ್ರಿ.
ಸೊಸಿ ಮುಂದೆ ಮರ್ಯಾದೆ ಹೋಗತ್ತ ನಿನ್ನ ಮರ್ಯಾದೆ? ಹಾ, ಮಂದಿ ಮುಂದೆ ಮರ್ಯಾದೆ ಹೋಗಲ್ಲ, ಈ ಸೊಸಿ ಮುಂದೆ ಮರ್ಯಾದೆ ಹೋಗತ್ತ ನಿನಗ. ಹಾ, ನಿನಗೆ ಗೊತ್ತಾಗಬೇಕವ ಸರಿತಾ. ಈಕಿ ಸರಿ ಇಲ್ಲ, ಈಕಿ ಎಂತ ಹೆಣ್ಣದಾಳ ನಿನಗೆ ಗೊತ್ತಿಲ್ಲ ಇನ್ನ ನಿನಗ.
ರೀ, ನಿಮ್ಮ ಕೈ ಮುಗಿತನ್ ಬಿಡ್ರಿ.